Snow Music Studio.
ಯಾವ ರೀತಿ
Snow Music Studio.
ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಒಳಜಗಳ ಅನ್ನೋ ಮಾತನ್ನು ತಾವು ಬಿಂಬಿಸ್ತಾ ಇದ್ದೀವಿ. ನಾನಿವತ್ತು ಬೆಳಗ್ಗೆಯಿಂದ ಕೂಡ ಈ ಒಂದು ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವ್ರ ಬಳಿ ಮತ್ತು ಬೈರತಿ ಸುರೇಶ್ ಅವರ ಬಳಿ ಮತ್ತು ಡಾಕ್ಟರ್ ಸುಧಾಕರ್ ಬಳಿ ನಾನು ಮಾತಾಡಿದ್ದೇನೆ. ಯಾರಲ್ಲೂ ಕೂಡ ಅವಿಶ್ವಾಸ ಇಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಏನು ಹೊತ್ತು ಕುರುಡುಮಲೆಯಲ್ಲಿ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಬಂದಂಥ ಸಮಯದಲ್ಲಿ ಬಹುಶಃ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಕೆ ಪಿ ಸಿ ಸಿ ವತಿಯಿಂದ. ಕೆ ಪಿ ಸಿ ಸಿಯಿಂದ ಅವರು ಮಾಜಿ ಸಚಿವರಾಗಿದ್ದಂತಹ ಕೆ ಎಚ್ ಮುನಿಯಪ್ಪನವ್ರನ್ನ ಅನ್ವ ಆಹ್ವಾನಿಸಬೇಕಾಗಿತ್ತು. ಅವರು ಆಹ್ವಾನಿಸಿರಲಿಲ್ಲ, ಹಾಗಾಗಿ ಅವ್ರ ಸಭೆಗೆ ಬರೋ ಹಾಗಿಲ್ಲ. ಆದರೆ ಅವರು ಮಾತಾಡಿದ್ದಾರೆ, ಪಕ್ಷದ ಪರವಾಗಿದ್ದೇನೆ, ಕೆಲಸ ಮಾಡ್ತೇನೆ ಅಂತ ಮಾತಾಡಿದ್ದಾರೆ. ಈಗಾಗಲೇ ಅವರ ಮಗಳಾಗಿರ್ತಕ್ಕಂಥ ಕೆ ಜಿ ಎಫ್ ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರು ಕೂಡ ಸಕ್ರಿಯವಾಗಿ ಪಕ್ಷದ ಪರವಾಗಿ ಸಂಘಟನೆಯನ್ನು ಮಾಡ್ತಾ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ಒಣಬಣಗಳು ಅಂತೇಳಿ ಸಣ್ಣ ಸಣ್ಣ ಹೇಳಿಕೆಗಳನ್ನು ಪ್ರಸಾರ ಮಾಧ್ಯಮಗಳಲ್ಲಿ ಹೆಚ್ಚಿಗೆ ಒತ್ತು ಕೊಡ್ತಾ ಇದ್ದೀರಿ. ಖಂಡಿತ ಯಾವುದೇ ಒಳಜಗಳ ಇಲ್ಲ, ನಾವೆಲ್ಲ ಕೂಡ ಒಗ್ಗಟ್ಟಾಗಿದ್ದೇವೆ. ಎಲ್ಲ ಸಮುದಾಯಗಳು ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತವೆ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ಅಲ್ಪಸಂಖ್ಯಾತರು, ಹಿಂದುಳಿದವರು, ಹರಿಜನರು, ಗಿರಿಜನರು, ಒಕ್ಕಲಿಗರು, ಕುರುಬರು, ಬಣಜಿಗರು, ಕೊಳ್ಳಿಗರು, ಗೊಲ್ಲರು, ಬ್ರಾಹ್ಮಣರಾದಿಯಾಗಿ ಎಲ್ಲ ಸಮುದಾಯಗಳು ಕೂಡ ಕಾಂಗ್ರೆಸ್ನಲ್ಲಿದ್ದಾವೆ. ಹಂಗಾಗಿ ಇವತ್ತು ಒಳ್ಳೆಯ ಸರ್ಕಾರವನ್ನು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಪ್ರತಿಯೊಬ್ಬರ ಮನೆಗೂ ಕೂಡ ಸರ್ಕಾರ ಸೌಲಭ್ಯಗಳನ್ನು ತಲುಪುವ ಕೆಲಸವನ್ನು ನಾವು ಮಾಡಿದ್ದೇವೆ. ಇವತ್ತು ಐದು ಗ್ಯಾರಂಟಿಗಳಲ್ಲಿ ಯಾವುದೇ ಪಕ್ಷಪಾತವಿಲ್ಲದೆ, ಜಾತಿ ಭೇದ ಭಾವವಿಲ್ಲದೆ ಎಲ್ಲ ಕುಟುಂಬದ ಮುಖ್ಯಸ್ಥ ಮಹಿಳೆಯರಿಗೆ ಇವತ್ತು ಎರಡು ಸಾವಿರ ರೂಪಾಯಿಗಳನ್ನು ಅಕೌಂಟ್ಗೆ ಹಾಕ್ತಾ ಇದ್ದೀವಿ.
ಕರೆಂಟನ್ನು ಫ್ರೀ ಮಾಡಿದ್ದೀವಿ, ಬಸ್ಸಲ್ಲಿ ಓಡಾಡಲಿಕ್ಕೆ ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಯುವನಿಧಿ ಮೂರು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದೀವಿ. ಜೊತೆಗೆ ನಾವು ಹತ್ತಿಗೆ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ. ಸೊ ಎಲ್ಲ ಯೋಜನೆಗಳನ್ನು ಮಾಡ್ತಾ ಇರೋದ್ರಿಂದ ಈ ಎಲ್ಲ ಯೋಜನೆಗಳು ನೇರವಾಗಿ ಇವತ್ತು ಜನರಿಗೆ ತಲುಪ್ತಾ ಇದ್ದಾವೆ. ಬಿ ಜೆ ಪಿಯವರು ಅವ್ರಿಗೆ ಹೇಳೋದಕ್ಕೆ ಬೇರೆ ಏನು ಕಾರಣಗಳಿಲ್ಲ, ಬರೀ ಮೋದಿ ಹೆಸರು ಹಿಡ್ಕೊಂಡು ಮೋದಿ ಕೇಳ್ತಾರೆ. ಮೋದಿಯಿಂದ ಈ ರಾಜ್ಯಕ್ಕಾಗಲಿ ಈ ದೇಶಕ್ಕಾಗಲಿ ಒಳ್ಳೆಯದಾಗಿಲ್ಲ. ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಕೇವಲ ಐವತ್ತು ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿರ್ತಕ್ಕಂಥದ್ದು ಮೋದಿ ಸರ್ಕಾರ. ಇಷ್ಟು ಸಾಲ ಮಾಡಿದ್ರು ಕೂಡ ಯಾವುದೇ ರೈತರಿಗೆ ಸಾಲ ಮನ್ನಾ ಮಾಡಲಿಲ್ಲ, ಬಡ್ಡಿ ಮಾಡಲಿಲ್ಲ, ಮನ್ನಾ ಮಾಡಲಿಲ್ಲ. ರೈತರು ಬೆಳೀತಕ್ಕಂಥ ಬೆಳೆಗಳಿಗೆ ಒಂದು ನಿಗದಿಯಾದ ಬೆಲೆ ಸಿಕ್ಕಿಲ್ಲ. ಆಮೇಲೆ ರಸಗೊಬ್ಬರ ಬೆಲೆ ಕಡಿಮೆ ಆಗಲಿಲ್ಲ, ಯೂರಿಯಾ ಗೊಬ್ಬರ ಕಡಿಮೆ ಆಗಲಿಲ್ಲ. ಎಲ್ಲ ವಸ್ತುಗಳ ಮೇಲೆ ಗಗನಕ್ಕೇರ್ತಾ ಇದೆ. ಜಿ ಎಸ್ ಟಿಯನ್ನು ಇವತ್ತು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಇವತ್ತು ಸಿಮೆಂಟು ಇವತ್ತು ಐನೂರು ರೂಪಾಯಿ ಸಿಮೆಂಟ್ ಹೋಗಿದೆ. ಹೀಗಾಗಿ ಅಗತ್ಯ ಎಲ್ಲ ವಸ್ತುಗಳ ಮೇಲೆ ಟ್ಯಾಕ್ಸನ್ನು ಹಾಕಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿ, ಡೀಸೆಲ್ ಜಾಸ್ತಿ ಮಾಡಿ, ಪೆಟ್ರೋಲ್ ಜಾಸ್ತಿ ಮಾಡಿ ಎಲ್ಲ ಜನಸಾಮಾನ್ಯರಿಗೆ, ರೈತರಿಗೆ ಇವತ್ತು ಮೋದಿ ಸರ್ಕಾರದ ತೊಂದರೆ ಆಗಿದೆ. ಬಿಟ್ಟರೆ ಯಾವತ್ತು ಕೂಡ ಯಾವತ್ತು ಕೂಡ ಒಳ್ಳೆಯ ಕೆಲಸಗಳನ್ನು ಆಗಿರ್ತಕ್ಕಂಥದ್ದು ಆಗಿಲ್ಲ. ಕೇವಲ ಮೊನ್ನೆ ಬಂದು ಸಭೆ ಮಾಡಿರ್ತಕ್ಕಂಥ ಮುಖಂಡರು ಪ್ರಚಾರಕ್ಕೋಸ್ಕರ ಮೋದಿಯನ್ನು ಬಳಸ್ತಾ ಇದ್ದಾರೆ ಬಿಟ್ಟರೆ ವಾಸ್ತವವಾಗಿ ಸಾರ್ವಜನಿಕ ಬಂಧುಗಳಿಗೆ ಏನೂ ಅನುಕೂಲ ಆಗಿಲ್ಲ, ಜನರಿಗೆ ಅನುಕೂಲ ಆಗಿಲ್ಲ, ಬಡವರು ಬಡವರಾಗಿಯೇ ಉಳಿದಿದ್ದಾರೆ. ಇವತ್ತು ಆ bond, S B I bond ಹಗರಣದಲ್ಲಿ ಇವತ್ತು ಎಲೆಕ್ಟ್ರೋ ಬಾಂಡ್, ಆ ಬಾಂಡ್ ಹಗರಣ ಒಂದು ತಗೊಂಬಿಟ್ರೆ ಸಾಕು, ಇವತ್ತು ಈ ದೊಡ್ಡ ಹಗರಣವನ್ನು ಈ ಮೋದಿ ಸರ್ಕಾರವರು ಮಾಡಿದ್ದಾರೆ. ಇವೆಲ್ಲ ಮುಚ್ಚಾಕ್ಲಿಕ್ಕೆ ಇವತ್ತು ಮೋದಿ ಮೋದಿ ಅಂತ ಹೊಗಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಜನಪರ ಸರ್ಕಾರಗಳು ಬರಬೇಕು. ಇವತ್ತೇನು ಮೋದಿ ಸರ್ಕಾರ ಇ ಡಿಯನ್ನು, ಇನ್ಕಮ್ ಟ್ಯಾಕ್ಸನ್ನು ದುರುಪಯೋಗ ಪಡ್ಕೊಂಡು ಜನರನ್ನು ಬೆದರಿಸ್ತಾ ಇದ್ದಾರೆ, ಇದು ಹೋಗಬೇಕು ಅಂಥೇಳಿ ಪ್ರತಿಯೊಬ್ಬ ಜನಸಾಮಾನ್ಯರು, ವ್ಯಾಪಾರಸ್ಥರು, ರೈತರು, ಬಡವರು ನೆಮ್ಮದಿಯಿಂದ ಬದುಕುವಂತಾಗಬೇಕು ಅಂಥೇಳಿ ದಯಮಾಡಿ ಈ ಬಾರಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಗೌತಮ್ ಅವರು ಉತ್ತಮ ವ್ಯಕ್ತಿತ್ವ, ರಾಜಕೀಯ ಕುಟುಂಬದಿಂದ ಬಂದಂಥವರು, ಸರಳ ವ್ಯಕ್ತಿ, ಎಲ್ಲರೂ ಕೂಡ ಅದರಲ್ಲಿ ಸಿಗುವಂಥ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯನ್ನಾಗಿ ಮಾಡಿದೆ. ನಾವು ಒಟ್ಟಾರೆ ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಡೆಪ್ಯೂಟೆಡ್ ಎಮ್ ಎಲ್ ಎಗಳಾಗ್ಬೋದು, ಎಮ್ ಎಲ್ ಎಗಳು, ಮಂತ್ರಿಗಳು, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ಗೌತಮ್ ಅವರು ನೂರಕ್ಕೆ ನೂರರಷ್ಟು ಗೆಲ್ತಾರೆ. ಎಲ್ಲ ಸಮೀಕ್ಷೆಗಳಾಗ್ಬೋದು, ತಾಲೂಕುವಾರು ಜನರ ವರದಿಗಳಾಗ್ಬೋದು, ಅಂಕಿಅಂಶಗಳನ್ನು ನೋಡಿದಾಗ ಗೌತಮ್ ಅವರು ನೂರಕ್ಕೆ ನೂರರಷ್ಟು ಕೂಡ ಜಯಗಳಿಸ್ತಾರೆ. ಆದ್ದರಿಂದ ಎಲ್ಲ ಬಂಧುಗಳು ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಈ ದೇಶಕ್ಕೆ ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.